ನಮಸ್ಕಾರ ಸ್ನೇಹಿತರೆ, welcome back to Life at Patikkal Farms YouTube channel. ಇವತ್ತು ಮತ್ತೊಂದು ದಿನವನ್ನ ಕೃಷಿ ಬ್ಲಾಗ್ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ದಿನ ಯಾವ ತರ ಇದೆ ಅಂತ ನೋಡ್ಕೊಂಬರೋಣ.
ತೆಂಗಿನಕಾಯಿಯನ್ನು ಸುಲಿದಿರೋ ಬಗ್ಗೆ ಹಳೆ ಬ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ. ಸೊ ಅದನ್ನು ಇವಾಗ ಬೆಳಿಗ್ಗೆ ಏಳುವರೆಗೆ ಲೋಡ್ ಮಾಡಿ ಮಾರ್ಕೆಟ್ಗೆ ತಗೊಂಡೋಗೋದಕ್ಕಂತ ಹೊರಟಿದ್ದೀನಿ. ಇಲ್ಲಿ ಟೋಟಲ್ ಆಗಿ ಏಳು ಕ್ವಿಂಟಲ್ ಆಗುವಷ್ಟು ಸುಲಿದಿರೋ ಕಾಯಿಗಳಿತ್ತು. ಮನೆಯ ಪಕ್ಕದಲ್ಲೇ ಇರೋ ಮಾರ್ಕೆಟ್ಗೆ ಸೇಲ್ ಮಾಡಿರೋದು. ಸೊ ಅದಕ್ಕೋಸ್ಕರ ಎರಡು ಬಾರಿ ಓಮ್ನಿನಲ್ಲೇ ತಗೊಂಡೋಗಿ ಅದನ್ನು ಕೊಟ್ಬಿಟ್ಟು ಬಂದೆ. ತೆಂಗಿನಕಾಯಿಯ ರೇಟ್ ಬಂದ್ಬಿಟ್ಟು ನೀರಿರೋ ಕಾಯಿಗೆ ಇಪ್ಪತ್ತೆಂಟು ರೂಪಾಯಿ, ಹಾಗೇನೆ ನೀರು ಇಲ್ದಿರೋ ಕಾಯಿ ಇರುತ್ತಲ್ಲ, ಸೊ ಅದಕ್ಕೆ ಮೂವತ್ತು ರೂಪಾಯಿ ಕೆ ಜಿಗೆ ಸಿಕ್ತು. ಕೃಷಿಕರ ಹತ್ರ ಓಮ್ನಿ ಹೊಂದಿದ್ರೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಲೋಡನ್ನು ಟ್ರಾನ್ಸ್ಪೋರ್ಟ್ ಮಾಡೋದಕ್ಕಂತೂ. ಪ್ರತಿ ಬಾರಿ ಬಾಡಿಗೆ ವೆಹಿಕಲನ್ನು ಹೇಳೋ ಬದಲು ಈ ಥರ ಸ್ವಂತ ಗಾಡಿ ಇದ್ದರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಲೋಡನ್ನು ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ. ಮಾರ್ಕೆಟ್ಗೆ ತೆಂಗಿನಕಾಯಿನ ಸ್ವಲ್ಪ ಬೇಗನೆ ತಗೊಂಡೋಗೋದಿತ್ತಲ್ವ, ಅದಕ್ಕೋಸ್ಕರ ಮನೆಯಿಂದ ಬೇಗ ಹೊರಟಿದ್ದೆ. ಹಾಗೆಯೇ ಅಲ್ಲಿಂದ ಬಂದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇವಾಗ ಕಳೆದ ವಾರ ಗ್ರಾಫ್ಟ್ ಮಾಡಿರೋ ಕಡ್ಡಿಗಳಿಂದ ಇವಾಗ ಪ್ಲಾಸ್ಟಿಕ್ ಕವರ್ಗಳನ್ನು ತೆಗಿತಾ ಇದ್ದೀನಿ. ಅದು ಚಿಕ್ಕದಾಗಿ ಚಿಗುರು ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಚಿಗುರು ಬರೋದಕ್ಕೆ ಸ್ಟಾರ್ಟ್ ಆದಮೇಲೆ ಈ ಥರ ಕವರ್ಗಳನ್ನು ತೆಗಿಬೇಕಾಗುತ್ತೆ. ಚಿಗುರ್ಕೊಳ್ಳೋಕೆ ಸ್ಟಾರ್ಟ್ ಆದಮೇಲೆ ಕವರ್ಗಳನ್ನು ತೆಗೆದಿಲ್ಲ ಅಂದರೆ ಅದು ಕೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ತಿರ್ಗಾ ಚಿಗುರು ಬರೋದು ತುಂಬಾ ಕಷ್ಟ. ಅದಕ್ಕೋಸ್ಕರ ಕೇರ್ಫುಲ್ಲಾಗಿ ಚಿಗುರಿರೋ ಬಡ್ಗಳಿಂದ ಎಲ್ಲ ತೆಗಿಬೇಕು ಈ ಥರ ಕವರ್ಗಳನ್ನು. ಸುಮಾರು ಎರಡು ಸಾವಿರ ಆಗುವಷ್ಟು ಹಿಪ್ಪಲಿಗೆ ಗ್ರಾಫ್ಟ್ ಮಾಡಿರೋ ಕಾಳು ಮೆಣಸಿನ ಗಿಡಗಳನ್ನು ಡೆಲಿವರ್ ಮಾಡೋದಕ್ಕೆ ಆರ್ಡರನ್ನು ಅಕ್ಸೆಪ್ಟ್ ಮಾಡಿದ್ದೀವಿ. ಅದಕ್ಕೋಸ್ಕರ ನಾನು ಮತ್ತು ಅಪ್ಪ ಫ್ರೀ ಇದ್ದಾಗೆಲ್ಲ ಇವಾಗ ಗ್ರಾಫ್ಟಿಂಗ್ ಮಾಡ್ತಾ ಇದ್ದೀವಿ. ನಿಮಗೆ ಏನಾದರೂ ನೆಕ್ಸ್ಟ್ ಸೀಸನ್ಗೆ ಕಾಳು ಮೆಣಸಿನ ಗ್ರಾಫ್ಟೆಡ್ ಗಿಡಗಳು ಬೇಕು ಅಂತಾದರೆ ನಮ್ಮ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಆಗಿ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಬೋದು. ಈ ಕೆಲಸ ಎಲ್ಲ ಆಗಿಬಿಟ್ಟು ಸ್ವಲ್ಪ ತೋಟದ ಕಡೆ ಹೋಗಿ ಬರೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಮೋಡ ಹಾಕಿ ಜೋರಾಗಿ ಮಳೆ ಬರೋ ಥರ ಇತ್ತು. ಇವಾಗಂತೂ ಕರಾವಳಿಯಲ್ಲಿ ತುಂಬ ಚೆನ್ನಾಗಿ ಮಳೆ ಆಗ್ತಾ ಇದೆ. ಆ್ಯಕ್ಚುಯಲ್ ಮಳೆಗಾಲ ಇವಾಗ ಸ್ಟಾರ್ಟ್ ಆಗಿದೆ ಕರಾವಳಿಯಲ್ಲಿ. ಒಂದು ವಾರಗಳ ಕಾಲ ಇದೇ ವಾತಾವರಣ ಕಂಟಿನ್ಯೂ ಆಗ್ಬೋದು ಅಂತ ಅನಿಸುತ್ತೆ ಕರಾವಳಿಯಲ್ಲಿ ನೋಡುವಾಗ. ಇವಾಗ ನೋಡಿ ಜೋರಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ನಾನಂತೂ ಸ್ವಲ್ಪ ಹೊತ್ತು ಮನೆ ಒಳಗಡೆನೆ ಕೂತ್ಕೊಂಡೆ, ಸಿಕ್ಕಾಪಟ್ಟೆ ಗಾಳಿ ಮಳೆ ಬರ್ತಾ ಇತ್ತು. ಅದಕ್ಕೋಸ್ಕರ ತೋಟದ ಕಡೆ ಹೋದರೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಮಳೆ ಸ್ವಲ್ಪ ಕಡಿಮೆ ಆಗ್ತಿದ್ದಂಗೆ ತೋಟದ ಕಡೆ ಹೊರಟೆ. ಏನಕ್ಕೆ ಅಂತ ಹೇಳಿದರೆ ಕಾಳು ಮೆಣಸಿನ ಗ್ರಾಫ್ಟಿಂಗ್ ಮಾಡಬೇಕಿತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಕಟ್ಟಿಂಗ್ಸ್ಗಳು ಬೇಕಾಗಿತ್ತು. ಅದನ್ನು ತಗೊಂಬರೋದಕ್ಕಂತ ತೋಟದ ಕಡೆ ಹೋಗ್ತಾ ಇರೋದು. ಜೋರಾಗಿ ಮಳೆ ಬರ್ತಾ ಇರೋ ಟೈಮಲ್ಲಿ ಒಂದು ಅರ್ಧ ಗಂಟೆ ಕೂತ್ಕೊಂಡೆ, ಬಟ್ ಮಳೆ ಬಿಡೋ ಥರ ಕಾಣಿಸ್ತಾ ಇರಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಗ್ರಾಫ್ಟಿಂಗ್ ಮಾಡೋಣ ಅಂತ ಹೊರಟಿದ್ದೀನಿ. ಇಲ್ಲಿ ಮಳೆ ಬರ್ತಾ ಇರುವಾಗ ಸ್ವಲ್ಪ ಕಷ್ಟ ಆಗುತ್ತೆ ಗ್ರಾಫ್ಟಿಂಗ್ ಮಾಡೋದಕ್ಕೆ, ಬಟ್ ಬೇರೆ ಕೆಲಸ ಮಾಡೋದಕ್ಕಿಂತ ಇದು ಬೆಟರ್ ಅಂತ ಅನ್ನಿಸ್ತು. ಇದರಲ್ಲಿ ಅದಕ್ಕಿಂತ ಸ್ವಲ್ಪ ಕಡಿಮೆ ಒದ್ದೆ ಆಗ್ತೀನಿ ಅಂತ ಅಂದ್ಕೊಂಡು ಈ ಕೆಲಸವನ್ನು ಇವಾಗ ಸ್ಟಾರ್ಟ್ ಮಾಡಿರೋದು. ಮಳೆ ಬರ್ತಾ ಇರುವಾಗ ಗ್ರಾಫ್ಟಿಂಗ್ ಮಾಡಬಾರ್ದು ಅಂತ ಏನೂ ಇಲ್ಲ, ನೀರು ಬಿದ್ರೂ ಏನಾಗಲ್ಲ, ಬಟ್ ಈಸಿ ಆಗುತ್ತೆ ಅಂತಿದ್ರೆ ಖಂಡಿತವಾಗ್ಲೂ ಮಳೆ ಬರುವಾಗಲೂ ಗ್ರಾಫ್ಟಿಂಗ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ ಅದರಲ್ಲಿ. ಕೆಲವು ವಾರಗಳ ಹಿಂದೆ ಹಾಕಿರೋ ಬ್ಲಾಗಲ್ಲಿ ತೋರಿಸಿದ್ದೆ ಬೋರ್ವೆಲ್ನ ಹಳೆ ಕಬ್ಬಿಣದ ಪೈಪ್ಗಳನ್ನು ರೀಯೂಸ್ ಮಾಡ್ತಾ ಇದ್ದೀವಿ ಅಂತ. ಏನಕ್ಕೆ ಅಂತ ಹೇಳಿದ್ರೆ ಇದು ಕಾಳು ಮೆಣಸಿನ ಬಳ್ಳಿಗಳನ್ನು ಹಬ್ಸೋದಿಕ್ಕೆ ಅಂತ ಇಪ್ಪತ್ತು ಫೀಟ್ನ ಪೈಪ್ಗಳನ್ನು ಎರಡು ತುಂಡಾಗಿ ಮಾಡಿ ಈ ಥರ ಕಾಂಕ್ರೀಟ್ ಹಾಕ್ಬಿಟ್ಟು ನಿಲ್ಲಿಸಿರೋದು. ಮೂರರಿಂದ ನಾಲ್ಕು ವಾರಗಳ ಹಿಂದೆ ಮಾಡಿರೋ ವಿಡಿಯೋವನ್ನು ನೀವು ಇವಾಗ ನೋಡ್ತಾ ಇರೋದು. ಪೇಂಟ್ ಮಾಡ್ತಾ ಇರೋದು ಏನಕ್ಕೆ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಕಬ್ಬಿಣದ ಪೈಪ್ಗಳಿಗೆ ತುಕ್ಕು ಬರದೇ ಇರಲಿ ಅನ್ನೋ ಒಂದು ಉದ್ದೇಶಕ್ಕೆ. ಇವಾಗ ಆ ಪೈಪ್ಗಳಿಗೆ ಇವಾಗ ಗ್ರಾಫ್ಟ್ ಮಾಡಿರೋ ಕಾಳು ಮೆಣಸಿನ ಗಿಡಗಳನ್ನು ನಾಟಿ ಮಾಡೋದಿದೆ, ಅದಕ್ಕೋಸ್ಕರ ಇಲ್ಲಿ ತಯಾರಿಯನ್ನು ಮಾಡ್ತಾ ಇರೋದು. ಎರಡು ಪೈಪ್ಗಳನ್ನು ಕಟ್ ಮಾಡಿ ನಾಲ್ಕು ಪೋಲ್ಗಳಾಗಿ ಇವಾಗ ಮಾಡಿದ್ದೀವಿ. ಅದಕ್ಕೋಸ್ಕರ ಇವಾಗ ನೋಡಿ ಇಲ್ಲಿ ಅರ್ಧ ಫೀಟ್ ಆಗುವಷ್ಟು ಗುಂಡಿಯನ್ನು ಕೂಡ ಮಾಡಾಗಿದೆ ಆಲ್ರೆಡಿ. ಸೊ ಇದರಲ್ಲಿ ಇವಾಗ ಕಾಳು ಮೆಣಸಿನ ಬಳ್ಳಿಗಳನ್ನು ನಾಟಿ ಮಾಡಬೇಕು. ಒಂದು ಕಂಬಕ್ಕೆ ಎರಡು ಬಳ್ಳಿಯನ್ನು ನಾಟಿ ಮಾಡ್ತಾ ಇದ್ದೀನಿ. ಬೆಳಗಿನ ಬಿಸಿಲು ಹಾಗೆಯೇ ಸಂಜೆ ಬಿಸಿಲು ಕರೆಕ್ಟಾಗಿ ಬಳ್ಳಿಗೆ ಬೀಳೋ ಥರ ಆ್ಯಂಗಲನ್ನು ಸೆಟ್ ಮಾಡಿಬಿಟ್ಟು ಇವಾಗ ನಾಟಿ ಮಾಡ್ತಾ ಇರೋದು. ನಾಟಿ ಮಾಡೋದಕ್ಕಿಂತ ಮುಂಚೆ ಅರ್ಧ ಫೀಟಷ್ಟು ಗುಂಡಿಯನ್ನು ತೋಡಿದ್ದೀವಲ್ವ, ಸೊ ಅದರ ಬೇಸ್ಗೆ ಸ್ವಲ್ಪ ಸಾವಯವ ಗೊಬ್ಬರ, ಸ್ವರ್ಗಸಾರ ಅನ್ನೋ ಒಂದು ಸಾವಯವ ಗೊಬ್ಬರ ಸಿಗುತ್ತೆ. ಸೊ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಸೊ ಅದನ್ನು ಹಾಕಿಬಿಟ್ಟು ಅದರ ಮೇಲ್ಗಡೆಗೆ ಈ ಥರ ಪ್ಲಾಸ್ಟಿಕ್ ಕವರ್ಗಳನ್ನು ರಿಮೂವ್ ಮಾಡಿ ಬಳ್ಳಿಗಳನ್ನು ನಾಟಿ ಮಾಡ್ತಾ ಇರೋದು. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೆಯೇ ಹಲವಾರು ಕೃಷಿಕರ ಜೊತೆ ಹಂಚಿಕೊಳ್ಳಿ, ಆವಾಗ ಅವ್ರಿಗೂ ಒಂದು ಮಾಹಿತಿ ಸಿಗುತ್ತೆ ಈ ವಿಡಿಯೋ ಮುಖಾಂತರ. ಮರುದಿನ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತೋಟದಲ್ಲಿ ಇವಾಗ ಹಿಪ್ಪಲಿ ಕಟ್ಟಿಂಗ್ಸ್ಗಳನ್ನು ರೆಡಿ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ಸಬ್ಸ್ಕ್ರೈಬರ್ ಇಬ್ಬರು ಹಿಪ್ಪಲಿ ಕಟ್ಟಿಂಗ್ಸ್ಗಳು ಬೇಕಿತ್ತು ಮನೆಯಲ್ಲಿ ಕಾಳು ಮೆಣಸಿಗೆ ಗ್ರಾಫ್ಟಿಂಗ್ ಮಾಡೋದಕ್ಕೆ ಅಂತ. ಅದಕ್ಕೋಸ್ಕರ ಇವಾಗ ಪಾರ್ಸೆಲ್ ಮಾಡೋದಕ್ಕೆ ಅಂತ ರೆಡಿ ಮಾಡ್ತಾ ಇದ್ದೀನಿ. ಬೆಂಗಳೂರು ಹಾಗೇನೆ ತೀರ್ಥಹಳ್ಳಿಯಿಂದ ನಮ್ಮ ಸಬ್ಸ್ಕ್ರೈಬರ್ ಕಾಂಟ್ಯಾಕ್ಟ್ ಆಗಿದ್ದರು. ಅದಕ್ಕೋಸ್ಕರ ಅವ್ರಿಗೆ ಅಗತ್ಯ ಇರುವಷ್ಟು ಹಿಪ್ಪಲಿ ಕಡ್ಡಿಗಳನ್ನು ರೆಡಿ ಮಾಡಿ ಇವಾಗ ಇಲ್ಲಿ ನಾಳೆ ಇದನ್ನು ಕೊರಿಯರ್ ಮಾಡಬೇಕು. ಈ ಕೆಲಸವನ್ನೆಲ್ಲ ಮುಗಿಸಿ ಇವಾಗ ಮನೆ ಕಡೆ ಬಂದರೆ ಅಪ್ಪ ಇಲ್ಲಿ ಮಾವಿನ ಗ್ರಾಫ್ಟಿಂಗ್ ಮಾಡ್ತಾ ಇದ್ದಾರೆ. ಮನೆ ಪಕ್ಕದಲ್ಲೊಂದು ಮಾವಿನ ಮರ ಇತ್ತು, ಬಟ್ ಅದೊಂದು ರೋಗ ಬಂದುಬಿಟ್ಟು ಅದನ್ನು ಕಡಿಯೋ ಪರಿಸ್ಥಿತಿ ಬಂದಿತ್ತು. ಬಟ್ ಅದನ್ನು ಆರು ಫೀಟು ಬಿಟ್ಟು ನಾವು ಅದನ್ನು ಕಟ್ ಮಾಡಿದ್ವಿ. ಇವಾಗ ನೋಡಿ ಅದು ತಿರ್ಗಾ ಚಿಗುರ್ಕೊಂಡಿದೆ. ಸೊ ಆ ಚಿಗುರಿಗೆ ನಮಗೆ ಬೇಕಾಗಿರೋ ಮಾವನ್ನು ಗ್ರಾಫ್ಟ್ ಮಾಡ್ಬೋದು. ನೀವು ಈ ಐಡಿಯಾವನ್ನು ಫಾಲೋ ಮಾಡ್ಬೋದು. ನಿಮ್ಮಲ್ಲಿ ಯಾವುದಾದ್ರೂ ಕಾಯಿಗಳು ಬಿಡದೇ ಇರೋ ಮರಗಳಿದ್ದರೆ ಅದನ್ನು ಆರರಿಂದ ಎಂಟು ಫೀಟ್ ಹೈಟ್ಗೆ ಅದನ್ನು ಕಟ್ ಮಾಡಿಬಿಟ್ಟು ಆಮೇಲೆ ಬರೋ ಚಿಗುರುಗಳಿಗೆ ಬೇಕಾಗಿರೋ ಮಾವನ್ನು ಗ್ರಾಫ್ಟ್ ಮಾಡಿದ್ರೆ ಅದರಲ್ಲಿ ಕಾಯಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಒಂದೆರಡು ವರ್ಷಗಳಲ್ಲಿ. ಮೋಸ್ಟ್ಲಿ ಈ ವ್ಲಾಗನ್ನು ನಾಳೆ ಕೂಡ ಕಂಟಿನ್ಯೂ ಮಾಡ್ತೀನಿ. ಕೆಲವೊಂದು ವಿಚಾರಗಳನ್ನು ನಿಮ್ಮ ಮುಂದೆ ತೊಗೊಂಬರೋದು ಇನ್ನೂ ಬಾಕಿ ಇದೆ. ಅದಕ್ಕೋಸ್ಕರ ನಿನ್ನೆ ನಾಟಿ ಮಾಡಿರೋ ಕಾಳುಮೆಣಸಿನ ಬಳ್ಳಿಗಳಿಗೆ ಮಲ್ಚಿಂಗ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಸುಲಿದ ಕಾಯಿಯ ಸಿಪ್ಪೆಗಳನ್ನು ಈ ಥರ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆಯೇ ಬಳ್ಳಿಗಳಿಗೆ ಹಾಳೆಯ ಬಳ್ಳಿಗಳಿಂದ ಈ ಥರ ಕಟ್ಟಿದ್ದೀನಿ ನೋಡಿ. ಆವಾಗ ಅದು ಕಾಳುಮೆಣಸಿನ ಬಳ್ಳಿಗಳು ಪೈಪ್ಗೆ ಗ್ರಿಪ್ಪಾಗಿ ಹಿಡ್ಕೊಂಡ್ಬಿಡುತ್ತೆ ಕೆಲವೊಂದು ದಿನಗಳಲ್ಲಿ.
ಹಾಗೆಯೇ ಮಳೆಗಾಲದಲ್ಲಿ ತರಕಾರಿಯನ್ನು ಬೆಳಿತೀವಲ್ವ, ಅದಕ್ಕೋಸ್ಕರ ಸ್ವಲ್ಪ ಮಟ್ಟಿಗೆ ಇವಾಗ ಅಲಸಂದೆಯನ್ನು ಮಾಡೋಣ ಅಂತ ಇಲ್ಲಿ ಹೊರಟಿರೋದು. ಅದಕ್ಕೋಸ್ಕರ ನೋಡಿ ಇಲ್ಲಿ ಸ್ವಲ್ಪ ಸ್ವಲ್ಪ ಮಣ್ಣುಗಳನ್ನು ಹಾಕಿ ಅದರ ಮೇಲ್ಗಡೆಗೆ ಸ್ವಲ್ಪ ಸುಡು ಮಣ್ಣನ್ನು ಕೂಡ ಹಾಕ್ತಾ ಇದ್ದೀವಿ. ಹಳೆ ಬ್ಲಾಗಲ್ಲಿ ತೋರಿಸಿದ್ದೆ ನಾನು ಸುಡು ಮಣ್ಣು ತಯಾರಿ ಮಾಡೋ ಮಾಹಿತಿ ಬಗ್ಗೆ. ಸೊ ಅಲಸಂಡೆ ಬೀಜವನ್ನು ಇವಾಗ ಇಲ್ಲಿ ಹಾಕ್ತಾ ಇರೋದು. ಇದನ್ನು ಹನ್ನೆರಡು ಗಂಟೆಗಳ ಕಾಲ ನೀರಲ್ಲಿ ಮೊದಲನೇದಾಗಿ ನೆನೆಸಿದ್ದೀವಿ. ಸೊ ಆಮೇಲೆ ನಂತರ ಇದನ್ನು ಮಣ್ಣಲ್ಲಿ ಹಾಕ್ತಾ ಇರೋದು. ಅಪ್ಪ ಅಂತೂ ಮೊದಲಿಂದನೂ ಅಷ್ಟೇ ಮಳೆಗಾಲದಲ್ಲಿ ತರಕಾರಿಯನ್ನು ಜಾಸ್ತಿಯಾಗಿ ಬೆಳೀತಾ ಇದ್ರು. ಬಟ್ ಇವಾಗ ಸ್ವಲ್ಪ ಮಟ್ಟಿಗೆ ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಬೆಳೀತಾ ಇದ್ದೀವಿ. ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ ಸುಡುಮಣ್ಣನ್ನು ತೋಟಕ್ಕೆ ಹಾಕ್ತಾ ಇದ್ದೀವಿ ಅಂತ. ಸೊ ಆ ಟೈಮಲ್ಲಿ ಒಂದು ಎರಡು ಗೋಣಿ ಚೀಲ ಆಗುವಷ್ಟು ಸುಡುಮಣ್ಣನ್ನು ಸೇವ್ ಮಾಡಿ ಇಟ್ಟಿದ್ವಿ, ಈ ಥರ ತರಕಾರಿಯನ್ನು ಮಾಡೋ ಟೈಮಲ್ಲಿ ಬೇಕಾಗುತ್ತೆ ಅಂತ. ಏನಕ್ಕೆ ಅಂತ ಹೇಳಿದ್ರೆ ಬೀಜವನ್ನು ಸುಡುಮಣ್ಣಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಬೂಸ್ಟ್ ಆಗುತ್ತೆ, ಅದರ ಡೆವಲಪ್ಮೆಂಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಅಂಗಳದಲ್ಲಿ ಕೆಲಸ ಮಾಡ್ತಾ ಇರೋದು ಮಗಳ ಕಣ್ಣಿಗೆ ಕಾಣಿಸ್ತು. ಅಷ್ಟರಲ್ಲಿ ನಾನು ಬರ್ತೀನಿ ಅಂತ ಕಿರಿಚಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು ನೋಡಿ ಇಲ್ಲಿ. ಅವಳಿಗೂ ಅಷ್ಟೇ, ನಾವೇನಾದರೂ ಕೆಲಸ ಮಾಡ್ತಾಯಿದ್ರೆ ಅಲ್ಲೇ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಅವಳಿಗೆ ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ, ಏನು ಮಾಡ್ತಾ ಇದ್ದಾರೆ ಏನು ಕತೆ ಅಂತ. ಅದಕ್ಕೋಸ್ಕರ ನೋಡಿ ಇಲ್ಲಿ ಮಗಳ ಜೊತೆ ಒಂದು ಪುಟಾಣಿ ಕ್ಲಿಪ್ಪಿಂಗ್ಸನ್ನು ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀನಿ. ಮಧ್ಯಾಹ್ನ ನಂತರ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಅದಕ್ಕೋಸ್ಕರ ಹೋಗೋನಿದ್ದೆ. ಹಾಗೆಯೇ ಪಾರ್ಸೆಲ್ ಕೂಡ ಮಾಡೋದಿತ್ತಲ್ವ, ಬೆಂಗಳೂರು ಹಾಗೆಯೇ ತೀರ್ಥಹಳ್ಳಿಗೆ ಕೊರಿಯರ್ ಮಾಡೋದಿತ್ತು. ಅದಕ್ಕೋಸ್ಕರ ಇಲ್ಲಿ ಪ್ಯಾಕಿಂಗನ್ನು ಮಾಡ್ತಾ ಇದ್ದೀನಿ. ಲೈವ್ ಪ್ಲ್ಯಾಂಟ್ಸ್ ಆಗಿರೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಪ್ಯಾಕಿಂಗನ್ನು ಮಾಡ್ತಾ ಇದ್ದೀನಿ. ಕಾರ್ಡ್ಬೋರ್ಡ್ಗಳನ್ನು ಯೂಸ್ ಮಾಡಿ ಪೇಪರ್ ಹಾಗೆಯೇ ಕಾರ್ಡ್ಬೋರ್ಡನ್ನು ಬೈಂಡ್ ಮಾಡಿ ಇವಾಗ ಚೆನ್ನಾಗಿರೋ ಪ್ಯಾಕಿಂಗ್ ಮಾಡಿ ಹೊರಗಡೆ ಇನ್ನೊಂದು ಗೋಣಿ ಚೀಲವನ್ನು ಕೂಡ ಹಾಕ್ತಾ ಇದ್ದೀನಿ. ನಾನು ಪ್ರೊಫೆಷ್ನಲ್ ಕೊರಿಯರ್ ಮುಖಾಂತರ ಕೊರಿಯರನ್ನು ಮಾಡ್ತಾ ಇರೋದು, ಸ್ವಲ್ಪ ಸೇಫಾಗಿ ಹೋಗುತ್ತೆ ಅದಕ್ಕೋಸ್ಕರ. ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕೃಷಿ ವಿಚಾರವನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.